ಯಾವ ಸ್ಥಳ ಶುಚಿಯಾಗಿರುತ್ತೋ ಅಲ್ಲಿ ಭಗವಂತ ಇರ್ತಾನೆ ಅನ್ನೋ ನಂಬಿಕೆ. ನಮ್ಮ ಮನಸ್ಸಿನಲ್ಲಿ ಅಸೂಯೆ, ಅಹಂಕಾರ, ಕೋಪ, ತಾಪಗಳು ಇದ್ದರೆ ನಮ್ಮ ಆತ್ಮಕ್ಕೆ ಹೇಗೆ ಪರಮಾತ್ಮನ ದರ್ಶನವಾದೀತು? ಈ ವಿಷಯಕ್ಕೆ ಸಂಬಂಧಪಟ್ಟಾಗಿ ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒಂದು ಸಣ್ಣ ಊರು, ಬಹಳಷ್ಟು ಜನ ಕೃಷಿಕರಾಗಿದ್ದವರು. ಶಾಂತಿಯಿಂದ ಸೌಹಾರ್ದದಿಂದ ಬದುಕಿದ್ರು ಎಲ್ಲ ಜನ. ಊರಿಗೆ ನಾಯಕರಾಗಿದ್ದವರು ಶ್ರೀನಿವಾಸ ಗೌಡರು. ಅವರ ಮಾತನ್ನು ಯಾರೂ ತೆಗೆದು ಹಾಕ್ತಾ ಇರಲಿಲ್ಲ. ಊರಿನಲ್ಲಿ ಯಾವುದೇ ಕೆಲಸವಾಗಬೇಕಾದರೂ ಗೌಡರದೇ ಕೊನೆಯ ಮಾತು. ಗೌಡರ ಮಾತಿಗೆ ಅಷ್ಟೊಂದು ಬೆಲೆ, ಗೌರವ. ಆದರೆ ಅವರ ಹೆಂಡತಿ ಮಾತ್ರ ಬಹಳ ಅಹಂಕಾರದ ಸ್ವಭಾವದವಳು. ಅವಳು ಯಾರ ಬಗ್ಗೆಯೂ ಒಳ್ಳೆಯ ಮಾತನ್ನು ಆಡ್ದವಳಲ್ಲ. ತಾನು ತುಂಬ ಹಣವಂತಳು ಅನ್ನೋ ದರ್ಪ ಬೇರೆ. ಒಂದ್ಸಲ ಈ ಊರಿಗೆ ಮಹಾತ್ಮರೊಬ್ಬರ ಆಗಮನವಾಯಿತು. ಅವರು ಸಿದ್ಧಿ ಪುರುಷರಂತ, ಮಹಾಜ್ಞಾನಿಗಳಂತ ಜನ ಹೇಳ್ತಾ ಇದ್ರು. ಸಾಯಂಕಾಲದ ಅವರ ಪ್ರವಚನಕ್ಕೆ ಊರ ಜನರೆಲ್ಲ ಹೋಗ್ತಾ ಇದ್ರು. ಆದರೆ ಗೌತಿ ಮಾತ್ರ ಹೋಗಲಿಲ್ಲ. ಆಕೆಗೆ ಹೋಗಬೇಕೆಂಬ ಆಸೆ ಇದ್ರೂ ಸಾಧಾರಣ ಜನರಂತೆ ತಾನು ಅಲ್ಲಿಗೆ ಹೇಗೆ ಹೋಗೋದು ಅನ್ನೋ ಚಿಂತೆ ಅವಳದು. ಹಾಗಿರುವಾಗ ಒಂದಿನ ಮನೆಯ ಮುಂದೆ ಯಾರೋ ಭವತಿ ಭಿಕ್ಷಾಂದೇಹಿ ಅಂತ ಕೂಗಿದ ಧ್ವನಿ ಕೇಳಿಸ್ತು. ಮುಂದೆ ಬಂದು ನೋಡಿದ್ರೆ ಆ ಮಹಾತ್ಮರೇ ಬಂದು ನಿಂತಿದ್ದಾರೆ. ಆಕೆಗೆ ಆಶ್ಚರ್ಯ, ಸಂತೋಷಗಳೆರಡು ಆದವು. ಯಾರನ್ನ ಹೋಗಿ ನೋಡಲಿಕ್ಕೆ ತನ್ನ ಅಭಿಮಾನ ಅಡ್ಡ ಬಂತು ಅಂತ ಹೇಳಿ ನಿಂತಿದ್ಲು, ಅವರೇ ಈಗ ಮನೆಯ ಮುಂದೆ ಬಂದು ನಿಂತಿದ್ದಾರೆ. ಒಂದು ನಿಮಿಷ ಇರಿ ಅಂದವಳೆ ಒಳಗೆ ಹೋಗಿ ಮನೆಯಲ್ಲಿ ಸಿದ್ಧವಾಗಿದ್ದ ಆಹಾರ, ಉತ್ತಮವಾದ ಹಣ್ಣುಗಳನ್ನು ತಂದು ಮಹಾತ್ಮರ ಭಿಕ್ಷಾಪಾತ್ರೆಗೆ ಹಾಕಿದ್ಲು. ಅವರು ಆಕೆಯನ್ನು ಹರಸಿ ಮುಂದೆ ನಡೆದರು. ಆಗಾಕೆ, ಸ್ವಾಮಿ, ನನಗೆ ಭಗವಂತನ ಬಗ್ಗೆ ತಿಳಿಯಬೇಕೆನ್ನುವ ಆಸೆ ಇದೆ ಅಂದ್ಲು. ತಾವು ದಯವಿಟ್ಟು ನನಗೆ ಸ್ವಲ್ಪ ಉಪದೇಶ ಮಾಡ್ತೀರಾ ಅಂತ ಹೇಳಿದ್ರು. ಆಗ ಅವರು ಆಕೆನ ಒಂದು ಕ್ಷಣ ದಿಟ್ಟಿಸಿ ನೋಡಿ, ತಾಯಿ, ಇಂದು ಹೊತ್ತು ಹೆಚ್ಚಾಗಿ ಹೋಗಿದೆ, ನಾಳೆ ಬಂದಾಗ ಸ್ವಲ್ಪ ತಿಳಿಸ್ತೇನೆ ಅಂತ ಹೇಳಿ ಹೊರಟುಬಿಟ್ರು. ಮಾರನೇ ದಿನ ಗೌತಿ ಮಹಾತ್ಮರು ತನ್ನ ಮನೆಗೆ ಬರ್ತಾರಂತ ಬೇಗ ಎದ್ದು ಮನೆಯನ್ನು ಶುಚಿ ಮಾಡಿ ತಾನೂ ಸ್ನಾನ ಮಾಡಿ ಅತ್ಯಂತ ರುಚಿಕರವಾದ ಪಾಯಸವನ್ನು ಮಾಡಿಟ್ಲು. ಎಲ್ಲ ಶ್ರೇಷ್ಠ ಪದಾರ್ಥಗಳನ್ನು ಹಾಕಿ ಮಾಡಿದ್ದರಿಂದ ಅದರ ಘಮಘಮ ವಾಸನೆ ಮನೆಯನ್ನೆಲ್ಲ ತುಂಬಿತ್ತು. ಸ್ವಾಮಿಗಳ ಬರವನ್ನು ಕಾಯ್ತಾ ಬಾಗಿಲ ಮುಂದೆಯೇ ಕುಳಿತಿದ್ದಾಳೆ. ಮಧ್ಯಾಹ್ನ 12 ಗಂಟೆಗೆ ಭವತಿ ಭಿಕ್ಷಾಂದೇಹಿ ಅನ್ನೋ ಕೂಗು ಕೇಳಿಸ್ತು. ಗೌತಿ ಪಾಯಸದ ಪಾತ್ರೆಯನ್ನು ಹಿಡಿದುಕೊಂಡು ಮುಂದಿನ ಬಾಗಿಲ ಕಡೆಗೆ ಓಡಿದ್ಲು.
ಮಹಾತ್ಮರು ಭಿಕ್ಷಾ ಪಾತ್ರೆಯನ್ನು ಮುಂದೆ ಚಾಚಿ ಹಿಡಿದುಕೊಂಡಿದ್ದಾರೆ. ಪಾಯಸವನ್ನು ಅದಕ್ಕೆ ಸುರಿಯಬೇಕಂತ ಮುಂದೆ ಬಗ್ಗಿ ನೋಡಿದಾಗ ಗಾಬರಿಯಾಯಿತು. ಆ ಭಿಕ್ಷಾ ಪಾತ್ರೆ ತುಂಬ ಕೊಳಕಾಗಿತ್ತು. ಅದರಲ್ಲಿ ಕಸ, ಕಡ್ಡಿ, ಮಣ್ಣು, ಸಗಣಿ ಎಲ್ಲವೂ ಇತ್ತು. ಈಕೆ ಪಾಯಸವನ್ನು ಹಾಕಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾಗ ಅವರು, ಪರವಾಗಿಲ್ಲ, ಇದರಲ್ಲೇ ಹಾಕು ಅಂತ ಹೇಳಿ ಹೇಳಿದ್ರು. ಚೇಚಿ, ಇಷ್ಟು ಒಳ್ಳೆಯ ಪದಾರ್ಥವನ್ನು ಇಂಥ ಕೊಳಕು ಪಾತ್ರೆಯಲ್ಲಿ ಹಾಕೋದೇ, ಅದನ್ನು ಕೊಡಿ ಅಂತ ಅವರ ಕೈಯಿಂದ ಕಿತ್ಕೊಂಡು ಒಳಗೆ ಹೋಗಿ ಅದನ್ನು ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳೆದ್ಲು. ಅದನ್ನು ಚೆನ್ನಾಗಿ ಒರೆಸಿ ಅದರ ತುಂಬ ಪಾಯಸವನ್ನು ಹಾಕಿ ತಂದುಕೊಟ್ಟು ನಮಸ್ಕರಿಸಿದ್ಲು. ಅವರು ಆ ಪಾತ್ರೆಯನ್ನು ತೆಗೆದುಕೊಂಡು ಆಶೀರ್ವದಿಸಿ ಮುಂದೆ ನಡೆದರು. ಗೌತಿ ಅವರನ್ನು ತಡೆದು, ಸ್ವಾಮಿ, ಇಂದು ಉಪದೇಶ ನೀಡ್ತೇವೆ ಅಂತ ಹೇಳಿದ್ರಲ್ಲ ಅಂತ ನೆನಪಿಸಿದ್ಲು. ಆಗ ಮಹಾತ್ಮರು, ಆಯ್ತಲ್ಲಮ್ಮ ಉಪದೇಶ ಅಂದರು. ಹೌದು, ಯಾವಾಗ, ಏನು ಉಪದೇಶ ಅಂತ ಆಶ್ಚರ್ಯದಿಂದ ಕೇಳಿದ್ಲು. ಈಗ ನೀನೇ ಮಾಡಿ ತೋರಿಸದೆಯಲ್ಲ, ಕೊಳಕು ಪಾತ್ರೆಯಲ್ಲಿ ಶುದ್ಧ ವಸ್ತುವನ್ನು ಹಾಕಬಾರ್ದು ಅಂತ. ಹಾಗೆಯೇ ನಿನ್ನ ಮನಸ್ಸೆಂಬ ಪಾತ್ರೆಯಲ್ಲಿ ದ್ವೇಷ, ಅಸೂಯೆ, ಅಹಂಕಾರ, ಕೋಪ, ತಾಪಗಳಂತಹ ಕೊಳಕು ತುಂಬಿದಾಗ ಅತ್ಯಂತ ಪರಿಶುದ್ಧವಾದ ಪರಮಾತ್ಮನ ಚಿಂತನೆ ಎಲ್ಲಿ ನೆಲೆಸೋದು? ಆದ್ದರಿಂದ ಮನಸ್ಸನ್ನು ಶುದ್ಧ ಮಾಡಿದಾಗ ಭಕ್ತಿ ತಾನೇ ತಾನಾಗಿ ಇಳಿದು ಭಗವಂತನ ದರ್ಶನವಾಗ್ತದೆ ಅಂತ ಹೇಳಿ ಮುಂದೆ ನಡೆದು. ಅವರ ಮಾತು ಅವಳ ಮನದೊಳಗೆ ನಾಟಿ ತನ್ನ ತಿದ್ದುಕೊಂಡು ಗೌಡ್ತಿ. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಸುಂದರ ಕತೆ ನೋಡಿ. ಈ ಮಾತು ನಮಗೂ ಅನ್ವಯವಾಗತ್ತೆ. ಮನಸ್ಸೇ ಎಲ್ಲದಕ್ಕೂ ಕಾರಣ. ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ. ಮನುಷ್ಯನ ಮುಕ್ತಿಗೂ ಬಂಧನಕ್ಕೂ ಮನಸ್ಸೇ ಕಾರಣ. ಈ ಕತೆ ನಿಮಗೆ ಇಷ್ಟ ಆದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.